ನಗರದಲ್ಲಿ ಪಿವಿಸಿ ಶಕ್ತಿ ಎ ಕೃಷ್ಣಪ್ಪ ನೇತೃತ್ವದಲ್ಲಿ ಅದ್ದೂರಿಯಾಗಿ ಮೇಲ್ಮರುವತ್ತೂರು ಶ್ರೀ ಆದಿಪರಾಶಕ್ತಿ ಆಧ್ಯಾತ್ಮಿಕ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ನಡೆಯಿತು. ಕೋಲಾರ ನಗರದ ಅಂಬೇಡ್ಕರ್ ನಗರದ ರೇಣುಕಾ ಯಲ್ಲಮ್ಮ ದೇವಾಲಯದ ಆವರಣದಲ್ಲಿ ಆದಿಪರಾಶಕ್ತಿ ಆಧ್ಯಾತ್ಮಿಕ ಆಂದೋಲನ ಪಿವಿಸಿ ಶಕ್ತಿ ಎ ಕೃಷ್ಣಪ್ಪ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಯಿತು. ಮೇಲ್ಮರುವತ್ತೂರು ಉಪಾಧ್ಯಕ್ಷ ಮುರುವೂರ್ ಚಿನ್ನಾವರ್ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿ, ಕೋಲಾರದ ಗಂಜಿ ಮೆರವಣಿಗೆ ರಾಜ್ಯದಲ್ಲೇ ಅತ್ಯುತ್ತಮವಾಗಿ ನಡೆದ ಮಾಹಿತಿಯನ್ನ ಭಕ್ತರಿಂದ ಮಾಹಿತಿ ಪಡೆದುಕೊಂಡು ಕೋಲಾರಮ್ಮನ ನಾಡಿನಲ್ಲಿ ನಡೆಯುವ ಜ್ಯೋತಿಗೆ ಖುದ್ದಾಗಿ ಆಗಮಿಸಿ ಸಂಭ್ರಮಿಸುತ್ತಿರುವುದಾಗಿ ಹೇಳಿದರು. ಮೇಲ್ಮರುವತ್ತೂರ್ ಆದಿಪರಾಶಕ್ತಿ ಶಕ್ತಿಪೀಠಕ್ಕೆ ಪರ್ಯಾಯ ಯಾವುದೂ ಇದುವರೆಗೂ ಆಗಿಲ್ಲ, ಮುಂದೆಯೂ ಆಗೋದಿಲ್ಲ. ಹೀಗಾಗಿ ಭಕ್ತರು ಜಿಲ್ಲಾಧ್ಯಕ್ಷ ಶಕ್ತಿ ಪಿವಿಸಿ ಕೃಷ್ಣಪ್ಪ ನೇತೃತ್ವದಲ್ಲಿ ಪೀಠಕ್ಕೆ ಆಗಮಿಸಿ ದೇವಿ ಆಶೀರ್ವಾದ ಪಡೆದುಕೊಂಡು ಜೀವನ ಸಾರ್ಥಕ ಪಡಿಸಿಕೊಳ್ಳಬೇಕು. ಕೋಲಾರದ ಕಾರ್ಯಕ್ರಮಗಳಿಗೆ ಪೀಠವು ಶಕ್ತಿಯಾಗಿ ನಿಲ್ಲಲಿದೆ ಎಂದು ತಿಳಿಸಿದರು. ಆದಿಪರಾಶಕ್ತಿ ಸಮಿತಿ ಜಿಲ್ಲಾಧ್ಯಕ್ಷ ಶಕ್ತಿ ಎ ಕೃಷ್ಣಪ್ಪ ಮಾತನಾಡಿ, 23 ವರ್ಷದ ಕನಸು ಇದೀಗ ನನಸಾಗಿದ್ದು ಕೋಲಾರ ಕೆಂಪುಮಯವಾಗಿದೆ. ಉರಿ ಬಿಸಿಲಿನ ಮೆರವಣಿಗೆಯಲ್ಲಿ ಸಾವಿರಾರು ಮಂದಿ ಭಾಗವಹಿಸುವ ಮೂಲಕ ದೇವಿ ಶಕ್ತಿ ಸಾರಿದ್ದು, ಕಾರ್ಯಕ್ರಮ ಯಶಸ್ವಿ ಆಗಬಾರದೆಂದು ಕೆಲವರು ನಡೆಸಿದ ತಂತ್ರಗಾರಿಕೆ ವಿಫಲವಾಗಿದೆ. ಮುಂದೆ ಕುತಂತ್ರ ಮಾಡಿದವರ ಬಣ್ಣವನ್ನು ದೇವಿ ಬಯಲು ಮಾಡಲಿದ್ದು, ಪರ್ಯಾಯ ಶಕ್ತಿಪೀಠ ನಿರ್ಮಾಣ ಸರಿಯಲ್ಲ ಎಂದರು. ಆದಿಪರಾಶಕ್ತಿ ಅಮ್ಮನವರಿಗೆ ಸುಪ್ರಭಾತ, ಕಳಸ, ದೀಪಾರಾಧನೆ, ವಿಶೇಷ ಪೂಜೆ, ಯಾಗ ನಡೆಯಿತು. ಅಮ್ಮನಿಗೆ ವಿಶೇಷ ಹೂವಿನ ಅಲಂಕಾರ, ದೇವಾಲಯಕ್ಕೆ ದೀಪಾಲಂಕಾರ ಏರ್ಪಡಿಸಲಾಗಿತ್ತು. ಭಕ್ತರಿಗೆ ಅನ್ನದಾನ ನಡೆಯಿತು. 4000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ಕಾರ್ಯಕ್ರಮದಲ್ಲಿ ಹಿರಿಯ ವಕೀಲ ಗಣೇಶ್, ಪರಮೇಶ್ವರಿ ದೇವಾಲಯದ ಧರ್ಮದರ್ಶಿ ತಂಗಂ ಸ್ವಾಮಿ, ಕೆ ಕಿರಣ್ ಕುಮಾರ್, ಕೆ ಶರಣ್ ಕುಮಾರ್, ಕೆ ಶಾಂತಕುಮಾರ್ ಮುಂತಾದವರು ಹಾಜರಿದ್ದರು.
ಅಂಶಗಳನ್ನ ಒಡ್ಡಿ ಈ ಕಾರ್ಯಕ್ರಮ ನೀವು ಬರಬಾರದು ಅಂತ ತಡೆದ್ರು ಕೂಡ, ಅಮ್ಮ ನನಗೆ ಬೇಕಾಗಿರ್ತಕ್ಕಂಥ ಮಕ್ಕಳೇ ನನಗೆ ಬೇಕು, ನಾನು ಎಲ್ಲಿ ಬಡವರಿದ್ದಾರೋ, ಎಲ್ಲಿ ಆಧ್ಯಾತ್ಮಿಕ ಗೊತ್ತಿಲ್ಲದೆ ಇದ್ದಾರೋ ಅಂತ ಮಕ್ಕಳನ್ನೇ ನಾನು ಬೆಳೆಸಬೇಕು, ನಾನು ಹೋಗೇ ತೀರ್ತೀನಿ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಮಕ್ಕಳಿಗೆಲ್ಲ ಆಶೀರ್ವಾದ ಕೊಟ್ಟು ಜ್ಯೋತಿಯನ್ನ ಬೆಳಗಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಹೋಗಿದ್ದಾರೆ. ಒಳ್ಳೆ ರೀತಿಯಲ್ಲಿ ಕೂಡ ಬೆಳೀಲಿ ಅಂತ ಆಶೀರ್ವಾದ ಕೊಟ್ಟಿದ್ದಾರೆ. ಅಮ್ಮ ಮಾತಾಡೋದಕ್ಕೆ ಸ್ವಲ್ಪ ಭಾಷೆ ಪ್ರಾಬ್ಲಮ್ ಆಗಿರೋದ್ರಿಂದ ಅವ್ರ ಜೊತೆಯಲ್ಲಿ ಮಾತಾಡ್ತಕ್ಕಂಥದ್ದನ್ನ ಮತ್ತೆ ಇನ್ನೊಬ್ರು ಮಾತಾಡೋಂಥವ್ರು ಬರದೇ ಕಾರಣಕ್ಕಾಗಿ, ಜೊತೆಯಲ್ಲಿ ಇನ್ನೂ ಎರಡು ಮೂರು ಕಾರ್ಯಕ್ರಮ ಇರೋದಕ್ಕಾಗಿ ಅವ್ರು ಎಷ್ಟೇ ಒತ್ತಡ ಇದ್ರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಜ್ಯೋತಿ ಬೆಳಗಿಸಿ ಯಶಸ್ವಿ ಮಾಡಿ ಹೋಗಿದ್ದಾರೆ. ಓಂ ಶಕ್ತಿ ಪರಾಶಕ್ತಿ.
ಅವರಿಗೆ ಧನ್ಯವಾದ.
ಅಮ್ಮನಿಗೆ ಧನ್ಯವಾದ.
ಹೇಳ್ತಾ, ಓಂ ಗುರುವಡಿ ಶರಣಂ, ತಿರುವಡಿ ಶರಣಂ, ಓಂ ಶಕ್ತಿ ಅಮ್ಮವೇ, ಓಂ ಶಕ್ತಿ ಅಮ್ಮವೇ, ಶರಣಮಮ್ಮ, ಶರಣಮಮ್ಮ.
ಕಾರ್ಯಕ್ರಮ ಮುಂದಕ್ಕೆ ಇದೆ, ಮುಂದಕ್ಕೆ.
ಮುಂದಕ್ಕೆ ಇವಾಗ ಏನ್ ಜ್ಯೋತಿ ಬೆಳಗಿಸಿದ್ದಾರೋ ಆ ಬೆಳಕು ಇನ್ನ ಅಷ್ಟಷ್ಟು ಚುಮ್ಮಿ ಒಳ್ಳೆ ರೀತಿಯಲ್ಲೇ ಬೆಳೀತಾರೆ ಓಂ ಶಕ್ತಿ ಮಕ್ಕಳು ಅಂತ ಹೇಳ್ತಾ, ಈಗ ಅಪ್ಪಿತ್ತಕ್ಕೆ ಹೋಗಿರ್ತಕ್ಕಂಥ ಮಕ್ಕಳು ಇನ್ನು ಮುಂದೆ ಆದ್ರೂ ಈ ಸತ್ಯ ಏನಾದ್ರೂ ತಿಳ್ಕೊಂಡು ಎಲ್ಲ ಒಂದು ಕಡೆ ಹೋಗಿ ಒಳ್ಳೇದನ್ನೇ ಮಾಡೋಣ, ಒಳ್ಳೆ ಸೇವೆ ಮಾಡೋಣ, ಎಲ್ರಿಗೂ ಒಳ್ಳೇದೇ ಆಗ್ಲಿ, ನಮಗ್ ಕೂಡ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಒಳ್ಳೆ ಮಳೆ ಬೆಳೆ ಬೆಳೆದು ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯ ಕೊಡ್ಲಿ ಅಂತ ಕೇಳ್ಕೊಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ಎಲ್ರಿಗೂ ಕೈ ಮುಗಿದು ಕೇಳ್ತಾ, ಈ ಕಾರ್ಯಕ್ರಮ ಯಶಸ್ಸು ಮಾಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು. ಓಂ ಶಕ್ತಿ, ಗುರುವಡಿ ಶರಣ, ಗುರುವಡಿ ಶರಣ. ತೋರಿಸಿದಂಥವ್ರು ಲಾಯರ್ ಗಣೇಶ್ ಅವರು, ಅವ್ರ ಮಿಸ್ಸಸ್ ಮಂಜಮ್ಮ ಅವರು, ಅವರ ಮಕ್ಕಳು ಅವತ್ತೇ ನನಗೆ ಭೇಟಿಯಾಗಿ, ಅಣ್ಣ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನೀವು ಮಾಡಿ ಒಳ್ಳೇದಾಗ್ತದೆ ಅಂತ ಹೇಳಿದ್ದಲ್ಲದೆ, ಈ ಕಾರ್ಯಕ್ರಮ ನಡೆದ ಕೂಡ ದಯವಿಟ್ಟು ನಾನು ಕರೀಲಿ ಅಂತ ಅನಿತಾ ಭಾವಿಸದೆ ಅವರೇ ಬಂದಿರೋದ್ರಿಂದ ಈ ಸನ್ಮಾನ ಸಣ್ಣದಾಗಿ. ಓಂ ಶಕ್ತಿ, ಗುರುವಡಿ ಶರಣಂ.
ದೇವ್ರ ಕೆಲ್ಸಕ್ಕೆ ಯಾರು ಕರಿಬೇಕ್ರಮ್ಮ?
ಅಮ್ಮ, ದಯವಿಟ್ಟು ರೇಣುಕಪ್ಪನವರು ಏನೋ ಬೇಸರ
ಪೂಜ್ಯ ಶ್ರೀ ಶ್ರೀ ಬಂಗಾರು ಅಡಿಗಾರವರ ಆತ್ಮಿಕ ಮಾರ್ಗದರ್ಶನದಿಂದ ಈ ಕ್ಷೇತ್ರವು ವ್ಯಾಪಕವಾಗಿ ಪ್ರಸಿದ್ಧಿಯಾಗಿದೆ. ಮನೋಶಾಂತಿ, ಆರೋಗ್ಯ, ಕುಟುಂಬ ಸೌಖ್ಯ, ಸಂತಾನ ಪ್ರಾಪ್ತಿ ಮೊದಲಾದ ವರಗಳಿಗಾಗಿ ಭಕ್ತರು ತಾಯಿ ಆದಿ ಪರಾಶಕ್ತಿಯ ಮೊರೆ ಹೋಗುವುದು ವಾಡಿಕೆ. ಸ್ವಯಂಭೂಲಿಂಗವಾಗಿ ಉದ್ಭವಿಸಿದಂತಹ ಜಗನ್ಮಾತೆ ಓಂ ಶಕ್ತಿಯು ಭಕ್ತರ ಕಷ್ಟಗಳನ್ನು ಪರಿಹರಿಸುವಂತ ಸೃಷ್ಟಿ ಸ್ಥಿತಿ ಲಯದ ಆದಿಶಕ್ತಿಯಾಗಿ ತನ್ನ ಮಕ್ಕಳನ್ನ ಕಾಪಾಡುತ್ತಿದ್ದಾಳೆ. ಪರಮ ಪೂಜ್ಯರು ಶ್ರೀ ಶ್ರೀ ಬಂಗಾರು ಅಡಿಗಾಳ್ರವರ ಸಾರಿದ ಮುಖ್ಯ ಸಂದೇಶಗಳು: ಎಲ್ಲರೂ ಸಮಾನ, ಜಾತಿ ಲಿಂಗ ಭೇದವಿಲ್ಲ, ಶುದ್ಧ ಭಕ್ತಿ ಮತ್ತು ಸೇವೆಯ ಶ್ರೀ. ಸಾವಿರಾರು ಭಕ್ತರು ಓಂ ಶಕ್ತಿ ಜಪದೊಂದಿಗೆ ದೀಪ ಹಚ್ಚಿ ಅಮ್ಮನ ಕೃಪೆಗೆ ಪಾತ್ರರಾಗುತ್ತಾರೆ. ಆಧ್ಯಾತ್ಮಿಕ ಜ್ಯೋತಿಯು ಆತ್ಮ ಜ್ಯೋತಿ ಹೊತ್ತಿಸುವ ದಿವ್ಯ ಕ್ಷಣ. ಓಂ ಶಕ್ತಿ ಅಮ್ಮನ ಜ್ಯೋತಿ ದೇವಾಲಯದಿಂದ ಭಕ್ತರ ಮನೆಗಳಿಗೆ ಪವಿತ್ರ ಬೆಳಕಾಗಿ ಸಾಗುವ ದಿವ್ಯ ಜ್ಯೋತಿ. ಇಂದು ಇದು ದೀಪ ಮಾತ್ರವಲ್ಲ, ಅಮ್ಮನ ಶಕ್ತಿ, ಕೃಪೆ ಮತ್ತು ರಕ್ಷಣೆಯ ಸಂಕೇತ. ಅಮ್ಮ ಸ್ವಯಂ ಎಲ್ಲ ಭಕ್ತರ ಮನೆಗೆ ಜ್ಯೋತಿ ರೂಪದಲ್ಲಿ ಬಂದಾಗ ಮನೆಯಲ್ಲಿನ ಅಜ್ಞಾನ, ದುಃಖ, ನಕಾರಾತ್ಮಕತೆ ದೂರವಾಗುತ್ತದೆ. ಸಮಾಧಾನ, ಆರೋಗ್ಯ, ಐಕ್ಯತೆ ಮನೆಗೆ ಪ್ರವೇಶಿಸುತ್ತದೆ. ನಂಬಿದ ಭಕ್ತರನ್ನ ಕಾಪಾಡುವ ಆದಿಶಕ್ತಿಯು ಜ್ಯೋತಿಯ ಸ್ವರೂಪಳಾಗಿ ಮನೆ ಮನೆಗೆ ಬಂದು ಪೂಜೆ ಸ್ವೀಕರಿಸಿ ಭಕ್ತರನ್ನ ಹರಸಿ ತನ್ನ ಮೂಲ ಸ್ಥಳ ಮೇಲ್ಮರುವತ್ತೂರು ಶಕ್ತಿ ಪೀಠದಲ್ಲಿ ಜ್ಯೋತಿಯ ಬೆಳಕಲ್ಲಿ ಕಂಗೊಳಿಸುತ್ತಾಳೆ. ಸರ್ವಮಂಗಳ ಸ್ವರೂಪಿಣಿ, ಸಂಗೀತ ವಾಹಿನಿ, ಶಕ್ತಿ ಸ್ವರೂಪಿಣಿ, ತ್ರಿಶೂಲ ಧಾರಿಣಿ, ಮಮತಾನುರಾಗಿಣಿಯೇ ಆದಿಪರಾಶಕ್ತಿ ದೇವಿ. ಪ್ರತಿ ವರ್ಷ ಕೋಟ್ಯಾಂತರ ಭಕ್ತರು ಶಕ್ತಿ ಮಾಲೆ ಇರುಮುಡಿ ಧರಿಸಿ, ಇರುಮುಡಿ ಹೊತ್ತು ತನ್ನ ಮನಸ್ಸಿನ ಭಾರವನ್ನ ಅಮ್ಮನಿಗೆ ಒಪ್ಪಿಸುತ್ತಾರೆ. ಇದು ಶರಣಾಗತಿಯ ಸಂಕೇತ. ಬೇವಿನ ಮರದ ಅಡಿಯಲ್ಲಿ ಸ್ವಯಂಭುವಾಗಿ ಉದ್ಭವಿಸಿ ಶಕ್ತಿ ರೂಪಿಣಿಯಾಗಿ ನೆಲೆ ನಿಂತ ದೇವಿ ಆದಿಪರಾಶಕ್ತಿಯು ಎಲ್ಲರಿಗೂ ಮಾತೃದೇವಿಯಾಗಿ ಪರಿಣಮಿಸುತ್ತಾಳೆ.
ನೀವೇನ್ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ದಕ್ಕೆ ಅವ್ರು ಅದಕ್ಕೆ ಲೆಕ್ಕನೂ ಕೊಡದೆ, ನಾವೇ ಸಿದ್ದರಬೆಟ್ಟನ ಮೇಲ್ಮತ್ತೂರ್ಗೆ ಹೋಗದೆ ಬೆಂಗಳೂರಲ್ಲೇ ಮಾಡ್ಕೊಂಡ್ಬಿಡೋಣ ಅನ್ನೋ ಮಟ್ಟದಲ್ಲಿ ಕೂಡ ಒಂದ್ ಕಡೆ ತಯಾರಿ ಮಾಡಿಕೊಂಡು ಈಗ ಕೋಲಾರದಲ್ಲಿ ಅಮ್ಮವರೇ ಆಶೀರ್ವಾದದಿಂದ ಈ ಕಾರ್ಯಕ್ರಮ ನಿಯೋಜನೆ ಮಾಡಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಮ್ಮನ್ನ ಕಡೆಗಣಿಸ್ತಾರೆ, ಇವ್ರು ಬೆಳೀತಾರೆ, ಇವ್ರು ಬೆಳೀತಾರೆ, ಮಕ್ಕಳನ್ನ ಬೆಳೆಸ್ತಾರೆ, ಇವ್ರನ್ನ ಬಿಡಬಾರ್ದು ಅನ್ನೋಂತ ಒಂದೇ ಒಂದು ಕಾರಣಕ್ಕೆ ಇದೇ ದಿನ ಅಮ್ಮ ಕಾರ್ಯಕ್ರಮಕ್ಕೆ ಡೇಟ್ ಕೊಟ್ಟಾದ್ಮೇಲೆ ಅವ್ರು ಹೋಗಲ್ಲಿ ಕೇಳಿದ್ದಾರೆ ರಾಜ್ಯದಿಂದ ಅಂತ ನಮ್ಮ ಮಾಹಿತಿ ಇಲ್ಲ. ನಾನು ಕೋಲಾರದಲ್ಲಿ ಈಗಾಗಲೇ ಕಾರ್ಯಕ್ರಮನ 8/2/26 ಭಾನುವಾರ ಕಾರ್ಯಕ್ರಮನ ನಾನು ರೂಪಿಸೋದಕ್ಕೆ ಡೇಟ್ ಕೊಟ್ಟಿದ್ದೀನಿ, ನೀವು ಕರ್ನಾಟಕದವರೇ ಹೋಗಿದ್ದೆ ಭಾಗಿಯಾಗಿ ಅಂತ ಹೇಳಿದ್ದಕ್ಕೆ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗದೆ ಎಲ್ಲೋ ಒಂದ್ ಕಡೆ ನಿನ್ನೆನೋ ಮೊನ್ನೆನೋ ಹೊಸೂರು ಅಂತೂ ಗೊತ್ತಿಲ್ಲ, ಎಲ್ಲಂತೂ ಕರ್ನಾಟಕದ ರಾಜ್ಯದಲ್ಲಿ ಎಲ್ಲ ಆಯ್ತು ಅಂತ ಮಾಹಿತಿ ಸರಿಯಾಗಿ ಗೊತ್ತಿಲ್ಲ. ಕೋಲಾರಕ್ಕೆ ಮುಂಚೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಜ್ಯೋತಿ ಬರೋದಕ್ಕೆ ಮುಂಚೆ ನಾವು ಜ್ಯೋತಿ ತಂದಿದ್ದೀವಿ ಅಂತ ವಿಡಿಯೋದಲ್ಲಿ ವಾಟ್ಸಪ್ ಅಲ್ಲಿ ನಿನ್ನೆನೆ ಹಾಕಿದ್ದಾರೆ. ಜೊತೆಯಲ್ಲಿ ಕೂಡ ಇವತ್ತು ಮುಳಬಾಗಿಲಲ್ಲಿ ಅಮ್ಮ ಬಂದು ಇಲ್ಲಿ ಬೆಳೆಸ್ತಾರೆ ಕಾರ್ಯಕ್ರಮ ಅಂತಂದ್ರೆ ತದ್ ವಿರುದ್ಧವಾಗಿ ಅಲ್ಲಿ ಕಾರ್ಯಕ್ರಮನ ಇಟ್ಕೊಂಡು ಜನನ ಆ ಕಡೆಯವ್ರನ್ನ ಈ ಕಡೆ ಬರ್ದೆ ಕೂಡ ಇವತ್ತು ತಡೆದಿದ್ದಾರೆ. ಅವರಿಗೆಲ್ಲ ದೇವರು ಒಳ್ಳೇದಾಗ್ಲಿ. ಶಕ್ತಿಗಳಿಗೆ
ಅಲ್ಲ, ಅಷ್ಟಾದ್ರೂ ಕೂಡ ಕಾರ್ಯಕ್ರಮ ಯಶಸ್ವಿ ಆಗಿದೆ.
ಅಷ್ಟಾದ್ರೂ ಕೂಡ
ಸ್ವಾಮಿ ಮಠ ಮುಖ್ಯಸ್ಥರು ಬಂದಿದ್ರು, ಜ್ಯೋತಿ ಕೊಟ್ಟರು, ಅದನ್ನ ಮಾತಾಡ.
ಅಷ್ಟಾದ್ರೂ ಇಷ್ಟಲ್ದೆ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.